ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back Kavana Naveena YouTube channel. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ನಿನ್ನೆ ಸ್ವಲ್ಪ ಕೆಲಸ ಇತ್ತು ಅಂತ ಎಡಿಟ್ ಮಾಡಿರಲಿಲ್ಲ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಬಂಗಡೆ ಮೀನು ಬಂಗಡೆ ಫ್ರೈ ಹೆಂಗೆ ಮಾಡ್ತೀನಿ ಅಂತ ಹೇಳ್ತೀನಿ, ನೋಡೋಣ ಬರ್ರಿ. ಸೊ ಇವತ್ತು ಗುರುವಾರ ಅಲ್ವಾ, ಸಾಗರದಲ್ಲಿ ಸಂತೆ. ಇದು ಸೊರಬ ರೋಡಲ್ಲಿ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಆಗ್ತಿರೋ ಸಂತೆ. ಇದೇ ರೋಡಲ್ಲೇ ಮೀನು ಇಟ್ಕೋತಾರೆ, ಸಂತೆ ಅಂತ ಹೇಳಿ ಮೀನು ಇಟ್ಕೊಂಡಿಲ್ಲ. ಸೊ ಇವಾಗ ಹೊಳೆ ಬಾಗ್ಲ ಹತ್ರ ಹೋಗ್ತಾ ಇದ್ದೀವಿ. ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಟ್ರೈನು ಬಂತು. ಟ್ರೈನ್ ಬಗ್ಗೆ ನಮ್ಮ ಮನೆಯವ್ರು ಏನಂತ ವಿವರಣೆ ಕೊಡ್ತಾರೆ ನೋಡಿ.
ಇಲ್ಲಿ ತನಕ ಆಗಿದೆ ಟ್ರಾಫಿಕ್ಕು.
ವಾಸನೆ ಟ್ರೈನ್. ಆ ಆ ಹೊಳಿ ಚೆಕ್ ಮಾಡ ಹೆಂಗ್ ಚೆಕ್ ಮಾಡ್ತಾನೆ ನಾವು.
ಹೌದಪ್ಪ,
ರೈಲ್ವೆ ಕೆಲ್ಸನೂ ಸಾಕು, ಇದು ಸಾಕು. ಅದ್ರ ಮೇಲೆ ಓಡಾಡ್ತಾನಪ್ಪ ಅವ್ನ್, ಕೈ ಹೇಗ್ ಚೆಕ್ ಮಾಡ್ತಾನ.
ಪಾಪ ಅವನ್ ಕೆಲ್ಸನೇ ಅದು, ಎಂತ ಮಾಡಕ್ಕೂ ಬರಲ್ಲ.
ಆ ಲಾಕ್ ಎಲ್ಲ ಚೆಕ್ ಮಾಡ್ಬೇಕು, ಡೈಲಿ ಚೆಕ್ ಮಾಡ್ಬೇಕು, ಐದೈದು ಕಿಲೋಮೀಟರ್ ಅವರು.
ಹಾ,
ಜಲ್ಲಿ ಅಷ್ಟ್ ಬೇಕಾಗ್ಬೋದು, ಇಲ್ಲಿಂದ ಅಲ್ಲಿವರೆಗೆ ಹಾಕ್ತಾರಲ್ಲ ಅದೇ ಹೇಳು. ರೈಲ್ವೆ ಅಲ್ಲಿ ಟ್ರಂಕ ಎಲ್ಲಿ ಐತೆ ಅಲ್ಲಿ ತಕ್ಕನು ಜಲ್ಲಿ ಹಾಕ್ಬೇಕು ಅಂತ.
ಹ್ಮ್
ಅದ್ ಯಾಕೆ ಹಾಕೋದು ಹೇಳು? ಸಿಂಕ್ ಆಗ್ಬಾರ್ದು ಅಂತ.
ಎಂತ ಸಿಂಕಬಾರ್ದು ಅಂತ?
ಅದ್ರೊಳಗೆ ಮಣ್ಣು ಗಿಣ್ಣು ಕೂತ್ಕೋಬಾರ್ದು ಅಂತ.
ಹಂಗೋಯ್ತಾ? ಅಲ್ಲೈತಿ ಗೇಟು, ಕಾಣಲ್ಲ. ಟ್ರಾಫಿಕ್ ಅಂತೂ ತುಂಬ ಉದ್ದ ಆಗಿದೆ. ಒಂದ್ ಲೆಕ್ಕದಾಗೆ ರೈಲ್ವೆ ಗೇಟ್ ದಾಟಕ್ಕೆ ಬೈಕ್ ತಂದ್ಕೋಬೇಕು, ಹೌದಾ ಅಲ್ಲ ಹೇಳ್ರಿ?
ಹ್ಮ್.
ಈ ಗಾಡಿಗಿಂತ ಗಾಡಿ ಆದ್ರೆ ಲೇಟ್ ಆಗುತ್ತೆ, ಬೈಕ್ ಆದ್ರೆ ಮಧ್ಯೆ ಮಧ್ಯೆ ಹೋಗ್ಸಿ ಹೋಗ್ಬಿಡ್ತಾರೆ. ಹ್ಮ್ ನಿನ್ ಬದಿಗೂ ಇದಾವ ಗಾಡಿ? ಜಾಸ್ತಿ ಇಲ್ಲ, ಒಂದಿದೆ ಅಷ್ಟೇ.
ನಮ್ಮ ಮನೆಯವ್ರ ಗಾಡಿನ ಸೈಡಿಗೆ ಹಾಕ್ತಿದ್ದಾರೆ. ಅಂದರೆ ಇನ್ನು ಮುಂದೆ ಈ ಗಾಡಿ ಮುಂದಕ್ಕೆ ಹೋದಂಗೆ. ಅದಷ್ಟು ಟ್ರಾಫಿಕ್ ಕ್ಲಿಯರ್ ಆಗಬೇಕು, ನಮ್ಮ ಮನೆಯವ್ರ ಗಾಡಿ ಎತ್ತಬೇಕು.
ವನವಾಸ.
ಅಲ್ಲಿ ತನಕ ಅಂತೂ ಗಾಡಿ ಎತ್ತಲ್ಲ.
ಹ್ಮ್ ಎಲ್ಲಿ ಹೋಗೋರೀಗ? ಮೀನ್ ಮಾರ್ಕೆಟಿಗೆ ಹೋಗ್ರೆ ಇಲ್ಲೇ ಹೋಗೋರು ಹೊಳೆ ಬಾಗ್ಲ ಹತ್ರ? ಇಲ್ಲಿ ರೈಲ್ವೆ ಗೇಟ್ ಹತ್ರ ಇಟ್ಕೊಳ್ತಾನೆ.
ಐತಲ್ಲ ನೋಡಿ ಎಷ್ಟು ಗಾಡಿ ಬಂದವ.
ಅದೇ.
ಇಲ್ಲೇ ಮುಂದ್ಗಡೆ ಆ ರೈಲ್ವೆ ಗೇಟ್ ಇದೆಯಲ್ಲ, ಅಲ್ಲಿ ಮೀನು ಇಟ್ಕೋತಾರೆ. ಅಲ್ಲಿಲ್ಲ ಅಂತಂದರೆ ಮೀನು ತರೋಕೆ ಅಂತ ಮೀನು ಮಾರ್ಕೆಟಿಗೆ ಹೋಗಬೇಕು, ಮತ್ತೆಲ್ಲೂ ಸಿಗಲ್ಲ. ಸೊ ಇವಾಗ ನಮಗಲ್ಲಿ ಮೀನು ಸಿಗುತ್ತಾ ಇಲ್ಲ ಅಂತ ನೋಡೋಣ. ಇಲ್ಲ ಅಂದರೆ ಮೀನು ಮಾರ್ಕೆಟ್ ತನಕನೇ ಹೋಗಬೇಕು.
ರಾಮಕೃಷ್ಣ ಸ್ಕೂಲ್.
Dear card holder, your credit card has been approved
ಪ್ರತಿ ವರ್ಷ hundred hundred percentage ತೆಗಿತೈತಿದ್ದು school.
and will re.
ನಮ್ಮ ಮುಂದಿರೋ ಗಾಡಿ ಎಲ್ಲ ಮುಂದೆ ಹೋಗ್ತಿದ್ದಾವೆ. ನಮ್ಮ ಮನೆಯವ್ರು ಗಾಡಿ ತೆಗಿಯೋಕ್ಕೆ ರೆಡಿ ಇಲ್ಲ. ನಮ್ಮ ಹಿಂದಿರೋ ಕಾರು ಬೈಕು ಎಲ್ಲ ಮುಂದೆ ಹೋಗ್ತಿದ್ದಾವು. ನಮ್ಮ ಮನೆಯವರು ಅಲ್ಲಿರೋ ಫಸ್ಟು ಕಾರು ಕ್ಲಿಯರ್ ಆಗೋ ತನಕ ಗಾಡಿ ಅಂತೂ ತೆಗಿಯಲ್ಲ. ಅದಕ್ಕೆ ಗಾಡಿನ ಆಫ್ ಮಾಡ್ಕೊ ಕೂತಿದ್ದಾರೆ. ಅದೆಲ್ಲ ಕ್ಲಿಯರ್ ಆಗಲಿ, ಆಮೇಲೆ ನಾವು ಸಾವಕಾಶ ನಿಧಾನ ಹೋಗೋಣ, ಯಾಕೆ ಅರ್ಜೆಂಟು ಅಂತ ಹೇಳ್ತಿದ್ದಾರೆ. ಹೆಂಗೂ ನಮ್ದು ಇಲ್ಲಿ ಹೊಳೆಬಾಗಿಲು ಹತ್ರನೇ ಮೀನು ಇಟ್ಕೊಂಡಿರ್ತಾರಲ್ಲ, ಅಲ್ಲಿಗೆ ತಾನೇ ಮೈನ್ ಮಾರ್ಕೆಟಿಗೇನು ಹೋಗೋದಿಲ್ವಲ್ಲ, ಒಂದು ಐದು ನಿಮಿಷ ಬಿಟ್ಟು ಹೋಗೋಣ ತಡಿ ಅಂತ ಹೇಳ್ತಾ ಇದ್ದಾರೆ. ನಾವಿಲ್ಲಿ ನಿಂತ್ಕೊಂಡು ಸುಮಾರು ಒಂದು ಹದಿನೈದು ನಿಮಿಷ ಆಯಿತು, ಅಂತೂ ಕ್ಲಿಯರ್ ಆಯಿತು. ಅಂತೂ ಇಲ್ಲೇ ಮೀನಿದೆ ಅಂತ ಇಲ್ಲೇ ತಗೊಂಬರೋಣ ಅಂತ ಹೋಗ್ತಿದ್ದೀವಿ. ಯಾವ ಮೀನಿದೆ ಅಂತ ಗೊತ್ತಿಲ್ಲ, ನೋಡೋಣ.
ಎಂಥ ಮೀನು ಇದಾವು? ದೊಡ್ಡ ತರಲೆ ಮೀನು ಒಂದು.
ಆಯ್ತಾ
ಏ ಇಲ್ಲ, ದೊಡ್ಡ ಇದೊಂದು ಇದಾವು. ಎಂಥದಂದ್ರೆ
ಅಣ್ಣ, ಎಂತ ಮೀನ್ ಐತೆ?
ಫಾರಂ ಮೀನು, ಗೌರಿ ಬಂಗಡೆ.
ಏದ
ಎಂತ ಬಂಗಡೆ ಆದ್ರೆ ಬಂಗಡೆ ತಗೋ.
ನಂಜಂತ ನಿಂಗೆ
ಹ್ಞೂ ನಂಗೆ ನಂಜಂತೆ.
ತಿನ್ಬಾರ್ದಂತೆ.
ಹಾಂ,
ತಾರ್ಲೆ ಇಲ್ಲ, ತಾರ್ಲೆ ಆಯ್ತಾ? ಹಾ ಬಂದೆ. ತಾರ್ಲೆ ಐತಂತರಿಯ
ಈಗಂತ ಮೇಲಿಂದ ಇಳಿಯರಾ? ಇಲ್ಲೇ ಒಂದು ರೌಂಡ್ ಹೊಡಿತಾರಪ್ಪ.
ತಿರ್ಸ್ಬೇಕಲ್ಲ, ಇಲ್ಲ ತಿರ್ಸ್ಕಿಂದ.
ಡೈರೆಕ್ಟಾಗಿ ಹಿಂಗೆ ಬರೋಬೋದಾಗಿತ್ತು ಗಾಡೀಲಿ, ಆದರೆ ನಮ್ಮ ಮನೆಯವ್ರು ಒಂದು ರೌಂಡ್ ಹಾಕಿ ತಿರುಗಿಸ್ಕೊಂಡು ಬಂದರು. ಯಾಕಂದರೆ ಹೋಗ್ಬೇಕಾದ್ರೆ ತಿರ್ಸ್ಕೊಂಡು ಹೋಗೋಕೆ ಚೆನ್ನಾಗಾಗುತ್ತೆ ಅಂತ.
ಹ್ಮ್
ಸೊ ಗಾಡಿನಿಲ್ಲೇ ಪಾರ್ಕ್ ಮಾಡಿ ಮೀನು ತರಕ್ಕೆ ಹೋಗ್ತೀನಿ ಅಂತ ನನ್ನಂತೂ ಕರ್ಕೋಗಲ್ಲ ಯಾವತ್ತು, ಅವರೊಬ್ಬರೇ ಹೋಗ್ತಾ ಇದ್ದಾರೆ.
ತಗೋಬರ್ತೀನಿ ಇಲ್ಲೇ ಮತ್ತೆ.
ಬರಕೊಂಡ್ರಿದೆ ಹಿಂದ್ ಬದಿ ಕೈ ಕೊಟ್ಕೊಂಡು ಗಾಡಿನ ಕರೆಕ್ಟಿ ಬೋರ್ಡ್ ಹತ್ರ ತಂದು ನಿಲ್ಸಿದ್ದಾರೆ, ಅವರೇ ಕಾಣ್ತಿಲ್ಲ. ತಾರ್ಲ ಐತಿ ಅಂದ್ರು ಮತ್ತೆಂತಕ್ಕೆ ವಾಪಸ್ ಬರ್ತಿದ್ದಾರೆ? ಬಂದ್ರು ನನ್ನ ಹತ್ರ ಕೇಳಕ್ಕೆ.
ಓಯ್ ತಾರ್ಲೆ ಇಲ್ಲ,
ಹಾ ಮತ್ತೆ ಐತೆ ಅಂದ್ರಲ್ರಿ.
ಅವ್ರು ಐತೆ ಅಂದ್ರಲ್ಲ, ಇಲ್ಲ ಅಂತ ಎಂತ ಮಾಡೋದ?
ಎಂತದ
ಹಾ ತರಲ ಎಂತದ ಬಂಗಡೆನ?
ಎಂತದ? ಹಾ ತಗೋರಿ.
ಇವತ್ತು ಒಂದೇ ದಿನ ಅಲ್ಲ ತಿನ್ನೋದು, ನಾಳೆ ತಿನ್ನ.
ಹ್ಞೂ
ಇವಾಗ ಒಂದು ಸಂಜೆ ಒಂದು ತಿನ್ನು, ಎರಡೇ ತಿನ್ನು.
ಹ್ಞೂ ಹಾಂ ಅಂದೆ.
ಹಾ ತಾರ್ಲೆ ಮೀನು ತಿನ್ಬೇಕಾಯ್ತು, ಇಲ್ಲಲ್ಲ ಎಂತ ಮಾಡೋದು?
ಬೇಕು ಅಂದ್ರೆ ಮೈನ್ ಮಾರ್ಕೆಟಿಗೆ ಹೋಗ್ಕ.
ಮಾರ್ಕೆಟಾಗ ಇದ್ದಿದ್ದು ಡೌಟಪ್ಪ.
ಹ್ಞೂ
ಹಾ ಬಂಗಡೆ ತಗೊಬರ್ತೀನಿ, ಅರ್ಧ ತರ್ತೀನಿ.
ಹಾಂ ಹಾಂ ಬಂಗಡೆ ಬಂಗಡೆ ನಂಗೆ ಇಷ್ಟನೇ ಆಗಲ್ಲ ಬಂಗಡೆ, ತಾರ್ಲೆ ಆದರೂ.
ಇಲ್ಲಿಂದ ಮೀನು ಮಾರ್ಕೆಟಿಗೆ ತುಂಬ ದೂರ ಆಗುತ್ತೆ ಅಂತ ಹೇಳಿ ಇಲ್ಲೇ ಬಂಗಡೆ ತಗೊಂಡು ಕ್ಲೀನ್ ಮಾಡಿಸ್ಕೊಂಡು ಹೊರಟ್ವಿ. ಕ್ಲೀನ್ ಅಂದರೆ ಈಗಲೇ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಮತ್ತು ಮನೆಗೆ ಹೋಗಿ ಕ್ಲೀನ್ ಮಾಡಿ ಅನ್ನ ಸಾಂಬಾರು ಮಾಡಿ ಮೀನು ಫ್ರೈ ಮಾಡೋರೊಳಗೆ ಲೇಟ್ ಆಗುತ್ತೆ, ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಊಟ ಮಾಡಬೇಕು ಅಂತ ಹೇಳಿ ಇಲ್ಲೇ ಕ್ಲೀನ್ ಮಾಡಿಸ್ಕೊಂಡು ತಗೋ ಹೋಗ್ತಿದ್ದಾರೆ.
ಗಣಪತಿ ಹಬ್ಬದ ಪ್ರಿಪ್ರೇಷನ್.
ಗಣಪತಿ ಹಬ್ಬ ಬಂದ್ರಿಂದ ಈಗಲಿಂದನೇ ಎಲ್ಲ ಕಡೆ ಗಣಪತಿ ಕೂರ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಮುಂದ್ಗಡೆ ಮರ ಕಡಿತಾ ಇದ್ದಾರೆ, ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಸ್ಕೂಲ್ ಇದೆ, ಸ್ಕೂಲ್ ಮೇಲೆ ಬಿದ್ದು ಬಿಡ್ ಬೀಳುತ್ತೆ ಅಂತ. ಸೊ ಅದಕ್ಕೆ ನಾವು ಇಲ್ಲೇ ಟರ್ನ್ ಆಗ್ತಿದ್ದೀವಿ, ಇಲ್ಲ ಅಂದರೆ ಮುಂದೆ ಹೋಗಿ ಟರ್ನ್ ಆಗ್ತಿದ್ವಿ. ಅಲ್ಲಿ ಆ ಗಾಡಿನೂ ಹೋಗಬಾರ್ದು ಅಂತ ಮರ ಅಡ್ಡ ಹಾಕಿದ್ದಾರೆ.
ಸೊ ಮೀನು ಮಾರ್ಕೆಟಿಂದ ಮೀನು ಬಂತು. ನಮ್ಮ ಮನೆಯವರು ಬಂಗಡೆ ಮೀನು ತಂದಿದ್ದಾರೆ. ಎಷ್ಟು ಅರ್ಧ ಕೆ ಜಿ ತಂದಿದ್ದಾರಂತೆ. ಎಲ್ಲ ಕ್ಲೀನ್ ಮಾಡಿಸ್ಕೊ ಬಂದಿದ್ದೀನಿ ಅಂತ ಅಂದ್ರಪ್ಪ, ನೋಡ್ಬೇಕು. ಇದೆ ಅನಿಸುತ್ತೆ. ಬಿಸಿನೀರಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇದು ಹುಳಿ ಬೇಗ ಬಿಡುತ್ತೆ ಅಂತ. ಇದಿಷ್ಟು ಬಿಡೋರೊಳಗೆ ನಿಂಬೆಹಣ್ಣು ತಂಬುಳಿ ಮಾಡೋಣ. ಮೀನಿಗೆ ಸಾಂಬಾರ್ಗೆ, ಮೀನು ಫ್ರೈಗೆ ಸಾಂಬಾರ್ಗಿಂತ ತಂಬುಳಿ ಇಂಥದ್ದಾದರೆ ಚೆನ್ನಾಗಾಗುತ್ತಲ್ವ. ಹುಣಸೆಹಣ್ಣು ತಂಬುಳಿ ಅಥವಾ ನಿಂಬೆಹಣ್ಣು ತಂಬುಳಿ ಹಿಂಗಿದ್ದೇನಾದ್ರು ಇರಬೇಕು. ಸೊ ಫಸ್ಟ್ ನಿಂಬೆಹಣ್ಣು ತಂಬುಳಿ ಮಾಡ್ಕೊಂಡು ಆಮೇಲೆ ಫ್ರೈ ಮಾಡೋಣ ಅಂತ.
ತಂಬುಳಿ ಅಂತ ಆಯಿತು. ಸೊ ನಮ್ಮ ಕಡೆ ತ ಸಿಂಪಲಾಗಿ ತಂಬುಳಿ ಅಂದರೆ ಹಿಂಗಿರುತ್ತೆ ನೋಡಿರಿ.
ಬಂಗಡೆ ಮೀನು ನಂಗೆ ಇದರಲ್ಲಿ ಈ ತತ್ತಿ ಇರುತ್ತಲ್ಲ ಮೊಟ್ಟೆ, ಹಾಂ ಅದಂದರೆ ಸಖತ್ ಇಷ್ಟ ಮೀನಲ್ಲಿ. ಇದರಲ್ಲಿದೆ ನೋಡಿರಿ, ಇದು ಇದು ಅಂದರೆ ಸಖತ್ ಇಷ್ಟ. ಇವಾಗ ಮೀನು ಕ್ಲೀನ್ ಮಾಡಬೇಕು. ಚೆನ್ನಾಗಿದೆ ಮೀನು, ಗಟ್ಟಿ ಇದೆ. ಸೊ ಮೀನು ಕ್ಲೀನ್ ಮಾಡ್ಕೊಬರೋಣ ಬರ್ರಿ.
ಮೀನು ಕ್ಲೀನ್ ಮಾ ಅಂದರೆ ಅವರೇ ಕ್ಲೀನ್ ಮಾಡಿಕೊಟ್ಟಿದ್ದಕ್ಕೆ ನಾವಿಲ್ಲಿ ಜಸ್ಟ್ ಒಂದು ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇ, ಮತ್ತೇನು ಮಾಡಬೇಕಂತೇನಿಲ್ಲ.
ನಾನು ಮೀನು ಕ್ಲೀನ್ ಮಾಡೋದು ನೋಡಿ ತೋರಿಸ್ತೀನಿ ಬರ್ರಿ. ಮೀನು ಅಂಗಡೀಲಿ ಮೀನಿನ ಒಳಗಡೆ ಇದ್ದಿದ್ದು ಮಾತ್ರ ತಕ್ಕೊಡ್ತಾರೆ, ಮೇಲ್ಗಡೆ ಹೊಜಲು ಗಿಜಲು ಇದ್ದರೆ ತೆಗ್ದಿರಲ್ಲ. ಸೊ ಅದಕ್ಕೆ ನಾವು ಅದನ್ನು ಒಂದು ಸ್ವಲ್ಪ ಕಲ್ಲಲ್ಲಿ ಹಾಕ್ಕೊಂಡು ತಿಕ್ಕಿದ್ರೆ ಅದು ಹೋಗುತ್ತೆ. ಕಲ್ಲು ಅಂದರೆ ರಫ್ ಇದ್ದರೆ ಚೆನ್ನಾಗಾಗುತ್ತೆ, ಇಲ್ಲ ಅಂತಂದರೆ ಕತ್ತಿಲಿ ಹಾಕೋ ತಿಕ್ಕಬೇಕು. ಈ ಹೊಳೆ ಮೀನೆಲ್ಲ ಆದರೆ ಕತ್ತಿ ಸ್ವಲ್ಪ ಬೂದಿ ಹಾಕ್ಕೊಂಡು ಕತ್ತಿಲಿ ತಿಕ್ಕಿದ್ರೆ ಚೆನ್ನಾಗಿ ಹೋಗುತ್ತೆ. ಹೊಳೆ ಮೀನಲ್ಲಿ ಹೊಜಲು ಜಾಸ್ತಿ ಇರುತ್ತೆ, ಅದಕ್ಕೆ ಬೂದಿ ಹಾಕೋ ತಿಕ್ಕೊಂಡ್ರೆ ಬೇಗ ಬೇಗ ಹೋಗುತ್ತೆ. ಈ ಬಂಗಡೆ ಮೀನಲ್ಲಿ, ಫಾರಮ್ ಮೀನಲ್ಲಿ, ಆಮೇಲೆ ಸಮುದ್ರದಲ್ಲಿ ಸಿಗೋ ಮೀನಲ್ಲೆಲ್ಲ ಹೊಜಲು ಜಾಸ್ತಿ ಇರಲ್ಲ, ಅದಕ್ಕೆ ಲೈಟಾಗಿ ಕಲ್ಲಲ್ಲಿ ಹಾಕೋ ತಿಕ್ಕೊಂಡ್ರೆ ಹೋಗುತ್ತೆ. ನಮ್ಮ ಮನೆಯವ್ರು ಮೀನು ತಂದುಕೊಟ್ಟು ಹಾಗೆ ಸಾಗರ ಹೋದರು ನೋಡ್ರಿ ವಿಡಿಯೋ ಮಾಡೋಕ್ಕೆ. ಇವತ್ತು ಅವ್ರನ್ನ ಒಂದು ಸ್ವಲ್ಪ ಗೋಳಾಡ್ಸೋಣ ಅಂತಂದರೆ ಅವರೇ ಇಲ್ಲ, ನಾನೇ ವಿಡಿಯೋ ಮಾಡಿಕೊಂಡು ನಾನೇ ಅಡುಗೆ ಮಾಡಬೇಕಾಗಿದೆ. ಅಂತೂ ಅರ್ಧಂಬರ್ಧ ಆಯಿತು ಕ್ಲೀನು ಮೀನು. ಇನ್ನೊಂದು ಸಲ ತೊಳೆದು ಬಿಟ್ಟರೆ ಆಯಿತು. ಫೈನಲಿ ಮೀನು ಕ್ಲೀನಿಂಗ್ ಅಂತೂ ಆಯಿತು. ಇವಾಗ ಮೀನು ಫ್ರೈ ಮಾಡೋಣ ಬರ್ರಿ. ನಾ ಎಲ್ಲ ಮೀನು ಫ್ರೈ ಮಾಡ್ತಿದ್ದೀನಿ.
ಮಧ್ಯೆ ಒಂದು ಸ್ವಲ್ಪ ಕೊಯ್ಕೊಂಡಿದ್ದೀನಿ, ಮ್ಯಾಗ್ನೇಟ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ, ಮ ಫ್ರೈ ಮಾಡ್ಬೇಕಾದ್ರೆ ಮಸಾಲೆ ಹಿಡಿಯುತ್ತೆ ಅಂತ. ಇದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಮ್ಯಾಗ್ನೇಟ್ ಮಾಡಿಡ್ತೀನಿ. ಮಸಾಲ ಎಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಇದು ಮ್ಯಾಗ್ನೇಟ್ ಆಗಲಿ ಅಂತ ಚೆನ್ನಾಗಾಗುತ್ತೆ.
ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿಡೋದ್ರಿಂದ ಮೀನು ಗಟ್ಟಿ ಇರುತ್ತೆ. ತುಂಬ ಹೊತ್ತು ಬಿಟ್ಟು ಆಮೇಲೆ ಬೇಕಾದರೆ ಸಾಂಬಾರು ಅಥವಾ ಫ್ರೈ ಮಾಡ್ಬೋದು, ಹಾಳಾಗಲ್ಲ ಅಂತ. ಆಗಲೇ ನೆನೆಸಿಟ್ಟಿದ್ದು ಹುಣಸೆ ಹಣ್ಣನ್ನ ಕಿವುಚಿ ಇಟ್ಕೊಂಡಿನಿ. ಇಷ್ಟು ದಪ್ಪನಾರು ಇರಲಿ, ಆಮೇಲೆ ಬೇಕಾದರೆ ನೀರು ಹಾಕ್ಕೊಳ್ಳಿ. ಇವಾಗ ನಾ ಇದಕ್ಕೆ ಎರಡು ಫಿಶ್ ಫ್ರೈ ಮಸಾಲ ಹಾಕ್ತಿದ್ದೀನಿ. ನಾನು ಸ್ವಲ್ಪ ಮಸಾಲ ಜಾಸ್ತಿ ಮಾಡ್ತೀನಿ, ಯಾಕಂದರೆ ನಮ್ಮ ಮನೇಲಿ ಮೀನಿಗೆ ಜಾಸ್ತಿ ಮಸಾಲೆ ಹಾಕಿ ಹುರಿದ್ರೆ ತಿಂತಾರೆ. ನಮ್ಮ ಮನೆಯವರಿಗೂ ಇಷ್ಟ, ನನಗೂ ಇಷ್ಟ.
ನೆಕ್ಸ್ಟು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಿದ್ದೀನಿ. ಆಮೇಲೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಖಾರದ ಪುಡಿ ಹಾಕ್ಕೊಬೇಕು. ಆಮೇಲೆ ಉಪ್ಪು ಆವಾಗೇ ಮೀನಿಗೆ ಹಾಕಿದ್ರಿಂದ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ಉಪ್ಪಿರುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಣಸೆಹಣ್ಣು ಬೇಡ ಅನ್ನೋರು ನಿಂಬೆಹಣ್ಣು ಹಾಕ್ಕೋಬೋದು, ಆದರೂ ಹುಣ್ ಹುಣಸೆಹಣ್ಣು ಹಾಕ್ದಂಗೆ ಆಗಲ್ಲ. ಹುಣಸೆಹಣ್ಣು ಹಾಕಿದ್ರೆ ನೀರು ಹಾಕೋದು ಬೇಡ, ನಿಂಬೆಹಣ್ಣು ಹಾಕಿದ್ರೆ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಮಸಾಲಾನ ಒಂದೇ ಸಲ ಮೀನಿಗೆ ಹಚ್ತಿದ್ದೀನಿ, ಯಾಕಂದರೆ ನಂಗೆ ವಿಡಿಯೋ ಮಾಡೋಕ್ಕೆ ಯಾರೂ ಇಲ್ಲ, ನಾನೇ ಮಾಡ್ಕೋತಿದ್ದೀನಿ. ಅದಕ್ಕಾಗಿ ಒಂದೊಂದಕ್ಕೆ ಮಸಾಲ ಹಚ್ಚೋದಿದ್ರೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಒಂದೇ ಸಲ ಎಲ್ಲನೂ ಹಚ್ಚಿ ಇಟ್ಟಿರ್ತೀನಿ.
ನೋಡಿರಿ, ನಮ್ಮಲ್ಲಿ ಮೀನು ಮಾಡ್ತಿದ್ದಾರೆ ಅಂತ ಇದಕ್ಕೂ ಯಾರೋ ಸುದ್ದಿ ಕೊಟ್ಟಿದ್ದಾರೆ. ಇದೆ ಬಂದಿದೆ, ಹಿಂಗೆ ನೋಡ್ತಾ ಕೂತಿದೆ ಪಾಪ, ಹಾಕ್ತಾ ಇರೋಣ ಅಂತ. ಎಲ್ಲ ಆದಮೇಲೆ ಹಾಕೋಣ ಪಾಪ ಅದಕ್ಕೂ. ಹಾಗೆ ರೆಡಿ ಆಯಿತು. ಈಗ ಫ್ರೈ ಮಾಡೋಣ.
ಫ್ರೈ ಮಾಡೋಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಆಯಿತು ನಾನು ಮೀನಿಗೆ ಮಸಾಲ ಹಚ್ಚಿಟ್ಟು, ಸ್ವಲ್ಪ ನೀರು ಬಿಟ್ಟಂಗಾಗಿದೆ. ಇವಾಗ ಫ್ರೈ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಇದನ್ನು ಇವಾಗ ನಾನು ಅಕ್ಕಿ ಹಿಟ್ಟಲ್ಲಿ ಅದ್ದಿ ಬಿಡ್ತೀನಿ. ಅಕ್ಕಿ ಹಿಟ್ಟು ಇಲ್ಲ ಅಂದರೆ ರವೆಲಿ ಮಾಡ್ಬೋದು. ರವೆಲ್ಗಿಂತ ಅಕ್ಕಿ ಹಿಟ್ಟಾಗಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ನಮ್ಮ ಕಡೆ ಎಲ್ಲ ಅಕ್ಕಿ ಹಿಟ್ಟಾಗೆ ಮಾಡೋದು ಜಾಸ್ತಿ. ಎಣ್ಣೆ ಅಂತೂ ಕಾದಿದೆ, ಇವಾಗ ಮೀನು ಬಿಡೋಣ. ಫ್ರೈ ಮಾಡ್ಕೊಂಡು ತಿಂತಾ ಇರೋದೇ. ಯಾರೆಲ್ಲ ಕೈಯಾಗ ಹಿಟ್ಟು ಬಡ್ದಾಗ ಹೀಗೆ ಮಾಡಿದ್ದೀರಾ ಕಮೆಂಟ್ ಮಾಡಿ.
ಹೆಚ್ಚು ಹಾಕ್ಕೊತೀನಿ, ಸ್ವಲ್ಪನೂ ಬಿಟ್ಟಿಲ್ಲ.
ಮೀನು ಫ್ರೈ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟನ್ನ ತುಂಬ ನೈಸಾಗಿ ಮಾಡ್ಕೋಬೇಡಿ. ಅಕ್ಕಿ ಹಿಟ್ಟನ್ನ ತುಂಬ ನೈಸಾಗಿ ಮಾಡಿಕೊಂಡ್ರೆ ಮೀನು ಎಣ್ಣೆಲಿ ಬಿಡಬೇಕಾದ್ರೆ ಆ ಮಸಾಲ ಜೊತೆ ಅಕ್ಕಿ ಹಿಟ್ಟು ಬೇರೆ ಮೀನು ಬೇರೆ ಆಗುತ್ತೆ, ಆವಾಗ ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ಮತ್ತು ಅಕ್ಕಿ ಇಲ್ಲದೆ ಇರೋ ಥರ ನೋಡಿಕೊಳ್ರಿ. ಅಕ್ಕಿ ಇದ್ದರೆ ಎಣ್ಣೆಗೆ ಹಾಕಿದಾಗ ಅದು ಸಿಡಿಯುತ್ತೆ. ಅಂಗಡೀಲಿ ಸಿಗುತ್ತಲ್ಲ ರವೆ, ಆ ಥರ ಇದ್ದರೆ ಸಾಕು. ಜಾಸ್ತಿ ನೈಸು ಆಗಬಾರ್ದು, ಜಾಸ್ತಿ ಅಕ್ಕಿ ಅಕ್ಕಿನೂ ಇರಬಾರ್ದು. ಪಾಪ ಬೆಕ್ಕು ಎಲ್ಲಿ ಹೋಯಿತು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಅದಕ್ಕೂ ಅನಿಸಿರ್ಬೋದು ಇವಳು ಇವತ್ತಿಗೆ ಮೀನು ಫ್ರೈ ಮಾಡಿ ಮುಗಿಸಲ್ಲ, ನನಗೆ ಊಟಕ್ಕೆ ಹಾಕಲ್ಲ ಅಂತ. ಅದಕ್ಕೆ ಅವರು ಪಕ್ಕದ ಮನೆ ಎಲ್ಲರೂ ನೋಡ್ಕೊಳ್ಳೋಣ ಊಟನ ಅಂತ ಹೇಳಿ ಹೊರಟೇ ಹೋಯಿತು. ಫೈನಲಿ ನಾನು ಮಾಡಿರೋ ಮೀನು ಫ್ರೈ ಹೀಗಿದೆ. ಎಲ್ಲರೂ ಮನೇಲಿ ಒಂದು ಸಲ ಮಾಡಿ ನೋಡಿರಿ, ಹೇಗಾಗಿದೆ ಅಂತ ಹೇಳ್ರಿ. ಹಾಗೆ ಎಲ್ಲರೂ ಊಟಕ್ಕೆ ಬರ್ರಿ.
ಇದ್ರ ಮೇಲ್ಗಡೆ ನಿಂಬೆಹಣ್ಣು ಹಿಂಡ್ಕೊ ತಿಂತಾಯಿದ್ರೆ ಅದರಲ್ಲಿರೋ ಮಜಾನೇ ಬೇರೆ. ಸೊ ಇವತ್ತಿನ ನನ್ನ ವಿಡಿಯೋ ಹೀಗಿತ್ತು. ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ರಿ. ಬಾಯ್.